ಕಾಂಗ್ರೆಸ್ನವ್ರ ಜೊತೆ ಕೈ ಜೋಡಿಸ್ಕೊಂಡು ಇವರು ನಾಮಪತ್ರನ ವಾಪಸ್ ತಗೊಂಡಿರೋದು ನಾವು ಪಕ್ಷದ ವರಿಷ್ಠರ ಗಮನಕ್ಕೆ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಶಾಸ್ತ್ರವನ್ನು ಪಕ್ಷ ನಿರ್ಣಯ ಮಾಡ್ತಿದೆ. ಇವತ್ತು ಈ ರೀತಿಯಾದಂಥ ಅನಾಹುತ ಅಂದರೆ ಪಕ್ಷಕ್ಕೆ ಮೋಸ ಮಾಡೋದು, ತಾಯಿಗೆ ಮೋಸ ಮಾಡೋದು ಎರಡೂ ಒಂದೇ. ಪಕ್ಷದಲ್ಲಿ MLA ಆಗಿ, ಎರಡು ಸತಿ MLA ಆಗಿ ಒಂದು ಪಕ್ಷ ಇವ್ರಿಗೆ ಅಧಿಕಾರ ಕೊಟ್ಟು ಎಲ್ಲ ಮಾಡಿ, ಮಗಳಿಗೆ ಸೀಟ್ ಕೊಟ್ಟು, ತಾಯಿಗೆ ಸೀಟ್ ಕೊಟ್ಟು, ಇವ್ರಿಗೆ ಸೀಟ್ ಕೊಟ್ಟು ಮಾಡಿ ಇವತ್ತು ಯಾವುದೋ ಆಸೆಗೆ ಒಳಪಟ್ಟು ಇವತ್ತು ಅದು ಕೊತ್ತೂರು ಮಂಜುನಾಥ್ ಜೊತೆ ಕೈ ಜೋಡಿಸ್ತಾರೆ ಅಂದರೆ ಸನ್ಮಾನ್ಯ ಸಂಪಂಗಿ ಅವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನೋದು ಈ ಜಿಲ್ಲೆ ಜನ ಕೂಲಂಕುಷವಾಗಿ ಆಲೋಚನೆ ಮಾಡಬೇಕು. ಸಂಪಂಗಿದಾಯ್ತು, ಮಗ ಒಳ್ಳೆ ಬೆಳೀತಾ ಇದ್ದ, ಸಣ್ಣ ವಯಸ್ಸಿಗೆ ತಾಲೂಕು ಸೊಸೈಟಿ ಅಧ್ಯಕ್ಷನಾದ. ಅವನು ಚುನಾವಣೆಗೆ ನಿಂತಿದ್ರೆ
100ಕ್ಕೆ 100 ಗೆಲ್ಲೋನು.
100ಕ್ಕೆ 100 ಗೆಲ್ತಾ ಇದ್ದ. ಕೊತ್ತೂರು ಮೇಲೆ ಅಷ್ಟು ಅವಿಶ್ವಾಸ ಇತ್ತು ಸದಸ್ಯರುಗಳಿಗೆ. ಆದರೆ ಇವತ್ತು ತಾಯಿಗೆ ಮೋಸ ಮಾಡುವಂಥ ಕೆಲಸ ಇವ್ರು ಮಾಡಿದ್ದಾರೆ. ಪಕ್ಷದ ಗಮನಕ್ಕೆ ನಾವು ತಂದಿದ್ದೀವಿ. ಪಕ್ಷ ಇದನ್ನ ತೀರ್ಮಾನ ತಗೊಂತಾರೆ. ನಮ್ಮ ಜಿಲ್ಲಾಧ್ಯಕ್ಷರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದಂಥ ಓಂ ಶಕ್ತಿ ಚಲಪತಿ ಅವರು ಕೂಡ ರಾಜ್ಯಾಧ್ಯಕ್ಷರ ಗಮನಕ್ಕೆ ತಗೊಂಬಂದಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳ ಗಮನಕ್ಕೆ ತಂದಿದ್ದಾರೆ. ಮುಂದಕ್ಕೆ ಇವರು ರಾಜಕೀಯದಲ್ಲಿ ಬೆಳಿಬೇಕು, ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ ಇದ್ದಿದ್ರೆ ಒಬ್ಬ ಕೊತ್ತೂರು ಮಂಜುನಾಥ್ಗೆ ಕೈ ಜೋಡಿಸಿ ಅವನ್ನ ಅವಿರೋಧವಾಗಿ ಆಯ್ಕೆ ಮಾಡುವಂಥ ಕೆಲಸಕ್ಕೆ ಇವರು ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಇದು ತಲೆ ತಗ್ಸ್ತಕ್ಕಂಥ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ಮಾಡ್ತೀನಿ. ಎಲ್ಲ ನಮ್ಗೇನು ಗೊತ್ತಿಲ್ಲ. ಅವರು ಓಟು ವಾಪಸ್ ತಗೊಂಡಿರೋದು ನಿಜ, ಸುಮ್ಮನೆ ಅಂತೂ ವಾಪಸ್ ತಗೊಳಲ್ಲ. ನೀವೆಲ್ಲ ಅರ್ಥ ಮಾಡ್ಕೋಬೇಕು, ನಮ್ಮ ಬಾಯಲ್ಲಿ ಬರೋದು ಬೇಡ. ಯಾರು ನೀವೇ ಅರ್ಥ ಮಾಡ್ಕೊ. ಯಾಕಂದರೆ ಎಲ್ಲ ರಾಜಕಾರಣಿಗಳಿಂದ ಬ್ರಿಲಿಯಂಟ್ಸ್ ಇದ್ರೆ ನೀವು ಇಲ್ಲಿ ಕೂತಿರೋರು, ಅವ್ರಿಗೆ ಯಾರ್ಯಾರು ಕೈ ಜೋಡಿಸಿರ್ತಾರೆ, ಯಾರು ಶಕ್ತಿ ಕೊಟ್ಟಿರ್ತಾರೆ ಅವ್ರಿಗೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕಷ್ಟೇ. ಒಬ್ಬರೇ ಮಾಡೋ ಕೆಲಸ ಅಲ್ಲ ಅದು. ಸಂಪಂಗಿ ಏನು ಸ್ಟೇಟ್ಮೆಂಟ್ ಮಾಡೋರಲ್ಲ, ವರ್ತೂರು ಪ್ರಕಾಶ್ ಸಹಕಾರ ಕೊಟ್ಟಿಲ್ಲ. ನಾನು ನೋಡಿದೆ ವಿಡಿಯೋ, ಬೆಗ್ಲಿ ಪ್ರಕಾಶ್ಗೆ ಮಾತಾಡಿದೆ, ಬಂಕ್ ಮಂಜಣ್ಣಗೆ ಮಾತಾಡಿ, ಎಲ್ಲ ಸುಳ್ಳೆ ಅಲ್ಲ. ಹೋಗಿ ಹೋಗಿ ನಾವು ಕೊತ್ತೂರು ಮಂಜುನಾಥ್ ಗೆಲ್ಲಿಸ್ತೀವಾ, ಓಟ್ ಹಾಕ್ಸ್ತೀವ? ಮುನಿಯಪ್ಪನ ಕೈ ಕೊತ್ತೂರು ಮಂಜು ಓಟ್ ಹಾಕ್ಸೋದು ಕತ್ಕೊಯ್ಕೊಳೋದು ಎರಡೂ ಒಂದೇನೆ. ಅವ್ರು ಯಾರು ಸೈನ್ ಹಾಕಕ್ಕೆ ರೆಡಿ ಇಲ್ಲ. ಓಟ್ ಹಾಕಕ್ಕೆ ರೆಡಿ ಇದ್ರು ಸೀಕ್ರೆಟ್ ಬ್ಯಾಲೆಟ್ ಕೊತ್ತೂರು ಮೇಲೆ ಕತ್ಕಿತ್ತು, ನಾವು ಫೈಲೂರ್ ಆಗೋದ್ವಿ, ನಾವು ಸೂಚಕರು ಇಲ್ಲ.
ನನ್ನ ಲೆಕ್ಕಾಚಾರಕ್ಕೆ ಜೋರಾಗಿ ನಡೆದೈತೆ. ನಮ್ಮ ಮೋದಿ ಸರ್ ಹೋಗಿ ಅಲ್ಲಿ ರಾತ್ರಿ 1:45 ಹಾಕ್ಬಿಟ್ಟು ಬಂದ್ರಲ್ಲ, ಸುಮಾರು ಜನ ಹೋಗ್ಬಿಟ್ರಲ್ಲ. ಇವತ್ತು ಅಲ್ಲಿ ಹೆಂಗೆ ನಡೀತು ಹಂಗೆ ಇಲ್ಲಿ ನಡೆದಿರೋದು. ರಾತ್ರಿ ರಾತ್ರಿ ಓವರ್ ರಾತ್ರಿ ದೊಡ್ಡ ದೊಡ್ಡವರೇ ಸೇರ್ಕೊಂಬಿಟ್ರಲ್ಲ ಕೊತ್ತೂರು ಪರವಾಗಿ. ಮಣ್ಣು ತಿಂದ್ಬಿಟ್ರು, ಕೆಮ್ಮಣ್ಣು ಕೆಮ್ಮಣ್ಣು ಕೆಮ್ಮಣ್ಣು. ಅಂದರೆ ನಾವು ಕಣ್ಣಲ್ಲಿ ನೋಡ್ತೀರ, ಇಷ್ಟು ತಗೊಂಡವ್ರೆ ಅಷ್ಟು ತಗೊಂಡವ್ರೆ ಅಂತ ಹೇಳೋಕ್ಕಾಗಲ್ಲ. ವಾಪಸ್ ತೆಗಿಬೇಕಾದ್ರೆ ಬೆಳಿಗ್ಗೆ 6 ಗಂಟೆಗೆ Anil right hand, Muraligowda, Mailandahalli Murali ಬೆಂಗಳೂರಿಗೆ ಹೋಗಿ ಅಲ್ಲಿ ಅವ್ರ ಮನೆಯಲ್ಲಿ ಕುತ್ಕೊಂಡು ಅಲ್ಲಿಂದ ಕರ್ಕೊಂಡು ಬಂದಿದ್ದು 10 ಗಂಟೆಗೆ. ಓಡಿ ಓಡಿ ಹೋಗಿದ್ದು AC ಆಫೀಸಲ್ಲಿ 10 ಗಂಟೆಗೆ ತಗೊಂಡು ಮುರಳಿಗೌಡ ಜೊತೆನಲ್ಲಿ. ಇನ್ನು ಅಡ್ಜಸ್ಟ್ಮೆಂಟ್
ನಾವೇ ಮಾಡಿದ್ದು ಅಂತ, ಅಧ್ಯಕ್ಷ ನಾವೇ ಮಾಡಿದ್ದು ಅಂತ.
ಆತ್ ನಾನೇ ಮಾಡಿದ್ದ ಅಧ್ಯಕ್ಷನ. ಇವಾಗ ನಿಮ್ಗೆ ಅರ್ಥ ಆಗಿರ್ಬೇಕು ಯಾರು ತಗ್ಸವ್ರೆ ಅಂತ.